ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತು ನಾಟಿ ಸ್ಟೈಲ್ ಅವರೆಕಾಳು ಸಾರು ರೆಸಿಪಿಯನ್ನು ತಂದ್ಕೊಂಡು ತೊಗೊಂಬಂದಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ. ಇದರಿಂದ ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನನ್ನ ಪಕ್ಕದಲ್ಲಿ ಮನೆ ಕನ್ಸ್ಟ್ರಕ್ಷನ್ ಕೆಲಸ ನಡೀತಾ ಇದೆ, ಅದರಿಂದ ಸ್ವಲ್ಪ ಡಿಸ್ಟರ್ಬ್ ಆದರೆ ದಯಮಾಡಿ ಕ್ಷಮಿಸಿ. ವಿಡಿಯೋನ ಸಂಪೂರ್ಣವಾಗಿ ನೋಡಬೇಕು ಅಂತ ಕೇಳ್ಕೊತೀನಿ. ಬನ್ನಿ ವಿಡಿಯೋನ ನೋಡ್ವಿರಂತೆ. ಸ್ನೇಹಿತರೆ ನೋಡಿ, ಇಲ್ಲಿ ಅರ್ಧ ಕೆ ಜಿಗಿನ್ನ ಹೆಚ್ಚಾಗಿ ಹಸಿ ಅವರೆಕಾಳು ತೊಗೊಂಡಿದ್ದೀನಿ. ಎರಡು ಬದನೆಕಾಯಿ, ಒಂದು ಎರಡು ಆಲೂಗೆಡ್ಡೆ ಈ ರೀತಿ ಸಿಪ್ಪೆ ಸಮೇತನೇ ಹಾಕ್ತಾಯಿದ್ದೀನಿ. ಈಗೆಲ್ಲನೂ ಒಟ್ಟಿಗೆ ಹಾಕಿ ಕುಕ್ಕರಲ್ಲಿ ಒಂದು ಎರಡು ವಿಷಲ್ ಕೂಗಿಸ್ಕೊಳ್ಳೋಣ. ಸ್ನೇಹಿತರೆ, ಆ ಕಡೆ ಕುಕ್ಕರಲ್ಲಿ ಅದು ಕೂಗ್ತಾ ಇದೆ. ಈಗ ಒಂದು ಬಾಣಲೆಗೆ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆಗೆ ಈಗ ಈ ಎರಡು ದಪ್ಪದ ಗೆಂಡೆ ಈರುಳ್ಳಿ, ಒಂದು ಹುಳಿ ಟೊಮೆಟೊ, ಇದಿಷ್ಟನ್ನು ಫ್ರೈ ಮಾಡ್ಕೊಳ್ಳೋಣ. ಹಾಕಿ ಎಣ್ಣೆ ಎರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಈಗ ಮೊದಲಿಗೆ ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಕೊಳ್ಳೋಣ. ನೋಡಿ, ಈಗ ಈರುಳ್ಳಿ ಹಸಿ ವಾಸನೆ ಹೋಗಿದೆ. ಈಗ ಟೊಮೆಟೊ ಹಾಕ್ಕೊತಾ ಇದ್ದೀನಿ. ನೋಡಿ, ಈಗ ಟೊಮೆಟೊನ ಸಂಪೂರ್ಣವಾಗಿ ಈರುಳ್ಳಿ ಜೊತೆ ಬೆಂದಿದೆ. ಈಗ ಇದನ್ನು ಸ್ಟವ್ ಆಫ್ ಮಾಡ್ತೀನಿ. ಇದು ತಣ್ಣಗಾಗಲಿ. ಸ್ನೇಹಿತರೆ, ಇಲ್ಲಿ ಒಂದು ಹೋಳು ತೆಂಗಿನಕಾಯಿ ಸಂಪೂರ್ಣವಾಗಿ ತೊಗೊಂಡಿದ್ದೀನಿ. ಹುರಿಗಡಲೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅವರೆಕಾಳು ಬೆಂದು ಪ್ರೆಷರ್ ಎಳೆದಿತ್ತು, ಸ್ವಲ್ಪ ಅವರೆಕಾಳು ತೊಗೊಂಡಿದ್ದೀನಿ. ಈಗ ಈ ಆರಿರೋದು ಹುರಿದಿರೋ ಪದಾರ್ಥನ ತೊಗೊಂಡಿದ್ದೀನಿ. ಇದನ್ನೆಲ್ಲ ಹಾಕಿ ಅವರೆಕಾಳು ಬೇಯಿಸ್ಕೊಂಡಿದ್ನಲ್ಲ ಆ ಕಟ್ಟನ್ನೇ ಹಾಕಿ ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೋಬೇಕು. ಈಗ ಸಾರು ಮಾಡೋ ವಿಧಾನವನ್ನು ನೋಡ್ಕೊಳ್ಳೋಣ ಬನ್ನಿ. ನೋಡಿ ಸ್ನೇಹಿತರೆ, ಅವರೆಕಾಳು ಬೆಂದಿತ್ತು. ಇದರಲ್ಲೇ ನಾನು ಸ್ವಲ್ಪ ಅವರೆಕಾಳನ್ನ ತೆಗೆದು ಹಾಕ್ಕೊಂಡಿದ್ದೀನಿ. ಈಗ ಈ ಪಾತ್ರೆಗೆ ಹಾಕ್ಕೊಂಡು ನೋಡಿ, ಈ ರೀತಿ ಸಂಪೂರ್ಣ ಬೆಂದಿರಬೇಕು. ಈಗ ಇದರಲ್ಲೇ ನಾನು ಸ್ವಲ್ಪ ಅವರೆಕಾಳನ್ನ ಸಹ ರುಬ್ಬೋಕ್ಕೆ ತೆಗೆದು ಹಾಕ್ಕೊಂಡಿರೋದು ನಿಮ್ಗೆ ಅವಾಗ ತೋರಿಸೋದ್ನಲ್ಲ, ಅದನ್ನೇ ಈ ಕಟ್ಟನ್ನೇ ರುಬ್ಬೋಕ್ಕೆ ತೊಗೊಂಡಿರೋದು. ನೋಡಿದ್ರಲ್ಲ, ಈ ಕಟ್ಟಲ್ಲೇ ನೀವು ರುಬ್ಕೋಬೇಕು, ಬೇರೆ ನೀರನ್ನು ಹಾಕ್ಕೋಬೇಡಿ. ಆ ಕಟ್ಟಲ್ಲಿ ರುಬ್ಕೊಂಡ್ರೆ ರುಚಿ ಜಾಸ್ತಿ. ರುಚಿಗೆ ತಕ್ಕಷ್ಟು ಹುಣಸೆ ಹುಳಿ, ಖಾರಕ್ಕೆ ತಕ್ಕಷ್ಟು ನಮ್ಮನೆ ಖಾರದ ಪುಡಿ, ಹಾಗೆ ಉಪ್ಪು, ಸ್ವಲ್ಪ ಬೆಲ್ಲ, ಇದಿಷ್ಟನ್ನು ಈ ಪಾತ್ರೆಗೆ ಹಾಕಿ ಸಾರು ಎಷ್ಟು ಬೇಕೋ ಆ ಹದಕ್ಕೆ ಪಾತ್ರೆ ತುಂಬ ಮಾಡಿಕೊಂಡು ಇದನ್ನು ಕುದಿಯೋಕ್ಕಿಟ್ಟು ನಂತರ ಒಗ್ಗರಣೆ ಕೊಟ್ಟರೆ ರುಚಿಕರವಾದ ನಾಟಿ ಸ್ಟೈಲ್ ಅವರೆಕಾಳು ಸಾರು ರೆಡಿಯಾಗುತ್ತೆ. ಇಲ್ಲಿ ನೀವು ಮಸಾಲೆ ರುಬ್ಬೋಕ್ಕೆ ಬೆಳ್ಳುಳ್ಳಿ, ಶುಂಠಿ ಏನು ಬೇಕಾದ್ರೂ ಉಪಯೋಗಿಸ್ಬೋದು. ನಾನು ಅದೇ ಅದು ಯಾವುದನ್ನು ನಾವು ಬಳಸೋದೇ ಇರೋದ್ರಿಂದ ಸಾರುಗಳಿಗೆ ನಾನು ಬಳಸ್ತಾ ಇಲ್ಲ, ಇದು ತಿಳಿಸ್ತಾ ಇದ್ದೀನಿ.
ಸ್ನೇಹಿತರೆ, ಸಂಪೂರ್ಣ ಕುದೀತಾ ಇದೆ. ಹುಳಿ, ಉಪ್ಪು, ಖಾರ, ಸಿಹಿ ಎಲ್ಲ ಅದ್ಭುತವಾಗಿದೆ. ರಾಗಿ ಹಿಟ್ಟಿಗೆ, ಅನ್ನಕ್ಕೆ, ದೋಸೆಗೆ, ಇಡ್ಲಿಗೆ, ರೊಟ್ಟಿಗೆ, ಚಪಾತಿಗೆ ಅದ್ಭುತವಾಗಿ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ನಾಟಿ ಸ್ಟೈಲ್ನಲ್ಲಿ ಈ ರೀತಿ ನೀವು ಮಾಡಿಕೊಂಡು ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ನಾಳೆ ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ಅದಕ್ಕೂ ಮುಂಚೆ ಈಗ ಒಂದು ತುಪ್ಪದಲ್ಲಿ ಇದಕ್ಕೆ ಒಗ್ಗರಣೆಯನ್ನು ಕೊಟ್ಬಿಡೋಣ. ಒಗ್ಗರಣೆ ಪ್ಯಾನ್ ಇಟ್ಕೊಂಡು ಮೂರು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಈಗ ಒಣಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ ಹಿಂಗೆ ಹಾಕಿ ಗಮ್ಮತ್ತಿನ ಒಗ್ಗರಣೆಯನ್ನು ಮಾಡಿ ಸಾರಿಗೆ ಹಾಕ್ಬಿಡೋಣ. ನೋಡಿ ಸ್ನೇಹಿತರೆ, ಗಮ್ಮತ್ತಾದ ಒಗ್ಗರಣೆಯನ್ನು ಸಾರಿಗೆ ಕೊಟ್ಟಾಯಿತು. ಈಗ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಉದುರಿಸ್ಬಿಟ್ರೆ ರುಚಿಕರವಾದ ನಾಟಿ ಸ್ಟೈಲ್ ಅವರೆಕಾಳು ಸಾರು ರೆಡಿ ಆಯಿತು. ಇಲ್ಲಿ ನಾನು ಬೆಳ್ಳುಳ್ಳಿ, ಈರುಳ್ಳಿ ಉಪಯೋಗ ಬೆಳ್ಳುಳ್ಳಿಯನ್ನು ಉಪಯೋಗಿಸಿಲ್ಲ, ಶುಂಠಿಯನ್ನು ಉಪಯೋಗಿಸಿಲ್ಲ. ನೀವು ಬೆಳ್ಳುಳ್ಳಿ ಈರು ಬೆಳ್ಳುಳ್ಳಿ ಶುಂಠಿಯನ್ನು ಉಪಯೋಗಿಸೋರು ಧಾರಾಳವಾಗಿ ಉಪಯೋಗಿಸಿ. ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋಂದಿಗೆ ನಾಳೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈಗಣೇಶ. ನನಗಂತೂ ತುಂಬ ಹೊಟ್ಟೆ ಹಸಿತಾ ಇದೆ, ಈಗ ಊಟ ಮಾಡೋಕ್ಕೆ ಹೋಗ್ತೀನಿ.